ಒಂದ್ ಸಿಕ್ಸ್ ಮಂತ್ಸ್ ಇಂದ ನನ್ ಮಗನ್ಗೆ ಸ್ಕಿನ್ ಇನ್ಫೆಕ್ಷನ್ಗೆ ನಾನು ತುಂಬಾ ಡಾಕ್ಟರ್ ಹತ್ರ ಹೋಗಿದ್ದೆ ಸರ್. ಎಷ್ಟು ವಾಸಿ ಆಗಿದೆ ಅಂತಂದ್ರೆ ಅವನಿಗೆ ಇವಾಗ ಯಾವ್ದೇ ಹಾಸ್ಪಿಟಲ್ಗೆ ಸಿಕ್ಸ್ ಮಂತ್ಸ್ ಇಂದ ನಾನು ಹೋಗ್ತಾನೆ ಇಲ್ಲ. ಅವನ್ಗೆ ನೀವಂದ್ರೆ ತುಂಬಾ ಇಷ್ಟ ಸರ್, ಅಷ್ಟಿಷ್ಟ.
ಏನ್ ಮಾಡಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ.
ಆ ಸರ್ ಕಲರ್ಸ್ ಪರ್ಪಲ್ ಕಲರ್ ಹಾಕ್ತಿದ್ದೆ.
ಹ್ಮ್
ಅವನಿಗೆ ಜಾಸ್ತಿ ವೀಸಿಂಗ್ ಪ್ರಾಬ್ಲಮ್ಮು, ಆ ಲಂಗ್ಸ್ ತರ ಇನ್ಫೆಕ್ಷನ್ಸ್ ಆ ತರ ಜಾಸ್ತಿ ಆಗ್ತಿತ್ತು. ಅದೇ ವಿಕ್ಸ್ ಹಚ್ತಿದ್ದೆ, ಆಮೇಲೆ ಜಿಂಜರ್ ಹಾಕ್ತಿದ್ದೆ. ಇವಾಗ ತುಂಬಾ ತುಂಬಾ ಎಷ್ಟು ಚೇಂಜ್ ಆಗಿದೆ. ಅವ್ನ skin full black black dots ಆಗ್ಬಿಟ್ಟಿತ್ತು, ಅದೆಲ್ಲಾನು ವಾಸಿ ಆಯ್ತು ಸರ್. ಇವಾಗ ಎಷ್ಟು ಸ್ಕಿನ್ ಕೂಡ ಗ್ಲೋ ಬಂದಿದೆ. ನನ್ಗಂತೂ ತುಂಬಾ ಫ್ಯಾನ್ ಆಗ್ಬಿಟ್ಟಿದೀನಿ ಸರ್. ಇದು ಬಿಟ್ರೆ ನನಗೆ ಬೇರೆ ಯಾವ್ದು ಟ್ರೀಟ್ಮೆಂಟೇ ನನ್ಗೆ ಇಷ್ಟ ಆಗಲ್ಲ ಅನ್ನೋ ರೇಂಜ್ಗೆ ಹೋಗ್ಬಿಟ್ಟಿ. ಒನ್ ಇಯರ್ ನನ್ ಮಗನ್ಗೆ ತುಂಬಾ ಸಫರ್ ಆಗಿದ್ದೀನಿ ಸರ್. ಹಾಸ್ಪಿಟಲ್ ಇಶ್ಯೂಸ್ ಅಂತೂ ಬೇಡ ಬೇಡ, ಯಾವ ಮಕ್ಳಿಗೂ ಬೇಡ ಅಂತ.
ಮೇಡಮ್, ನಿಮ್ ತರ ತುಂಬಾ ತಾಯಂದ್ರು ಸಫರ್ ಆಗ್ತಿದ್ದಾರೆ, ಅವ್ರಿಗೋಸ್ಕರ ಈ ವರ್ಕ್ಶಾಪ್. ಸೊ ಇದರಲ್ಲಿ ಆ ತುಂಬಾ ಚೆನ್ನಾಗಿ ಕಲೀರಿ. ಓಕೆ, ಎಲ್ಲದನ್ನು ನೋಟ್ಸ್ ಮಾಡ್ಕೊಳ್ಳಿ, ಬುಕ್ ಕೊಡ್ತೀವಿ. ನನ್ನ ಒಂದು ಉದ್ದೇಶ, ನೀವು ನಿಮ್ ಮಗ ಜೀವನದಲ್ಲಿ ಡಾಕ್ಟರ್ ನೋಡ್ಬಾರ್ದು, ಮೆಡಿಸಿನ್ ತಗೋಬಾರ್ದು.
ಹ್ಮ್.